ಅಂಗಡಿ, ಪೆಟ್ರೋಲ್ ಪಂಪ್ ಹೀಗೆ ಮುಂತಾದ ಕಡೆಗಳಲ್ಲೂ ಕೂಡ ಗ್ರಾಹಕರಿಗೆ ಅನುಕೂಲ ಆಗುವಂತೆ QR ಕೋಡ್ ಇಡಲಾಗುತ್ತೆ. ಆದ್ರೆ ಇದೇ QR ಕೋಡ್ ಬಳಸಿ ಪೆಟ್ರೋಲ್ ಬಂಕ್ ಒಂದರಲ್ಲಿ ಸಿಬ್ಬಂದಿಯೇ ಲಕ್ಷಾಂತರ ಹಣ ದೋಖಾ ಮಾಡಿಬಿಟ್ಟಿದ್ದಾರೆ. ಎಲ್ಲಿ ಹೇಗೆ ಹಣ ಲಪಟಾಯಿಸಿದ್ದು ನೀವೇ ನೋಡಿ.
ಆನ್ಲೈನ್ ಪೇಮೆಂಟ್ನಲ್ಲಿ ಮಾಲೀಕನಿಗೆ ಪಂಗನಾಮ. ಸಂಸ್ಥೆಯ ಕ್ಯೂಆರ್ ಬದಲಿಸಿ ತನ್ನದೇ QR ಕೋಡ್ ಇಟ್ಟ. ಆನ್ಲೈನ್ ಪೇಮೆಂಟ್ ಮಾಡುವಾಗ ಮೋಸ ನಡೆದಿರೋ ಹಲವು ಕೇಸ್ಗಳನ್ನ ನೋಡಿದ್ದೇವೆ. ಆದ್ರೆ ಇಲ್ಲೊಬ್ಬ ಅಂಗಡಿ ಮಾಲೀಕನಿಗೆ ಪಂಗನಾಮ ಹಾಕಿದ್ದಾನೆ. ಮಂಗಳೂರಿನ ಪೆಟ್ರೋಲ್ ಬಂಕ್ ಒಂದರಲ್ಲಿ ಸಿಬ್ಬಂದಿಗೆ ಸಂಸ್ಥೆಯ QR ಕೋಡ್ ಬದಲಿಗೆ ತನ್ನ ವೈಯಕ್ತಿಕ QR ಕೋಡ್ ಬಳಸಿ ಬರೋಬ್ಬರಿ ಐವತ್ತೆಂಟು ಲಕ್ಷ ರೂಪಾಯಿ ಲಪಟಾಯಿಸಿದ್ದಾನೆ. ಬಂಗ್ರಕೂಳೂರಿನಲ್ಲಿರುವಂತಹ Reliance Outlet Petrol Bunk ನಲ್ಲಿ ಮೋಹನ್ ದಾಸ್ ಎಂಬಾತ ಹದಿನೈದು ವರ್ಷಗಳಿಂದ ಸೂಪರ್ವೈಸರ್ ಆಗಿ ಕೆಲಸವನ್ನ ಮಾಡಿಕೊಂಡಿದ್ದ. ಬಂಕ್ನ ಹಣಕಾಸು ವ್ಯವಹಾರವನ್ನ ನೋಡ್ಕೊಳ್ತಾ ಇದ್ದ. ದುರಾಸೆಗೆ ಬಿದ್ದ ಈತ ಪೆಟ್ರೋಲ್ ಬಂಕ್ನಲ್ಲಿ QR ಕೋಡ್ ತೆಗೆದು ತನ್ನ ವೈಯಕ್ತಿಕ ಖಾತೆಯ QR ಕೋಡ್ ಹಾಕಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ ಒಂದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈ ಮೂವತ್ತೊಂದರವರೆಗೆ ಒಟ್ಟು ಐವತ್ತೆಂಟು ಲಕ್ಷ ಹಣ ದೋಚಿದ್ದ. ಆದ್ರೆ ಇದು ಈಗ ಕಂಪನಿಗೆ ಗೊತ್ತಾಗಿದೆ.
ಟೂ ತೌಸಂಡ್ ಟ್ವೆಂಟಿ ಮಾರ್ಚಿಂದ ಟೂ ತೌಸಂಡ್ ಟ್ವೆಂಟಿ ಟೂ ಜುಲೈವರೆಗೆ ಒಂದು ಸುಮಾರು ಐವತ್ತೆಂಟು ಲಕ್ಷದು ಹಣ ಫೋರ್ಜರಿ ಮಾಡಿದ್ದಾರೆ ಮತ್ತು ತಮ್ಮದೇ ಅಕೌಂಟ್ಗೆ, ಬ್ಯಾಂಕ್ ಆಫ್ ಇಂಡಿಯಾದ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಸೊ ಮೊನ್ನೆ ಈ ಸಂದರ್ಭದಲ್ಲಿ ಸಂತೋಷ್ ಅವರು ಮೋಹನ್ ದಾಸ್ ಮೇಲೆ ಕೇಸ್ ಕೊಟ್ಟಿದ್ದಾರೆ. ಈಗ ನಾವು ಸೆನ್ ಕೇಸಲ್ಲಿ ಏನಾಯಿತು ಫೋರ್ ಟ್ವೆಂಟಿ ಮತ್ತು ಚೀಟಿಂಗ್ದು ಕೇಸ್ ಇದೆ ರಿಜಿಸ್ಟರ್ ಮಾಡಿ ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ.
ಇತ್ತೀಚೆಗೆ ಹಣದ ಲೆಕ್ಕಾಚಾರ ನಡೆದಾಗ ಹದಿನೈದು ಲಕ್ಷ ಹೆಚ್ಚು ಕಡಿಮೆ ಬಂದಿದೆ. ಡೌಟ್ ಬಂದು ವಿಚಾರಿಸಿದಾಗ ಈತನೇ ಗೋಲ್ಮಾಲ್ ಮಾಡಿದ್ದು ಅಂತ ಗೊತ್ತಾಗಿ ಈತನ ವಿರುದ್ಧ ಮಂಗಳೂರು ಸೆನ್ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿತ್ತು. ಪೊಲೀಸರು ತನಿಖೆ ನಡೆಸ್ತಾ ಇದ್ದಂತೆ ಮೋಹನ್ ದಾಸ್ ತಲೆಮರೆಸಿಕೊಂಡಿದ್ದಾನೆ. ಹದಿನೈದು ವರ್ಷಗಳಿಂದ ಸಂಸ್ಥೆಯಲ್ಲೇ ಕೆಲಸ ಮಾಡಿದ ಸಿಬ್ಬಂದಿಯೇ ಸಂಸ್ಥೆಗೆ ಮೋಸ ಮಾಡಿದ್ದು ವಿಪರ್ಯಾಸ. ಮುಂದಾದರೂ ಸಂಸ್ಥೆಯ ಮಾಲೀಕರು ಇಂತಹ ನಂಬಿಕೆ ದ್ರೋಹಿ ಸಿಬ್ಬಂದಿಯ ಬಗ್ಗೆ ಜಾಗ್ರತೆ ವಹಿಸಬೇಕಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, Mangaluru.
ಅಂಗಡಿ, ಪೆಟ್ರೋಲ್ ಪಂಪ್ ಹೀಗೆ ಮುಂತಾದ ಕಡೆಗಳಲ್ಲೂ ಕೂಡ ಗ್ರಾಹಕರಿಗೆ ಅನುಕೂಲ ಆಗುವಂತೆ QR ಕೋಡ್ ಇಡಲಾಗುತ್ತೆ. ಆದ್ರೆ ಇದೇ QR ಕೋಡ್ ಬಳಸಿ ಪೆಟ್ರೋಲ್ ಬಂಕ್ ಒಂದರಲ್ಲಿ ಸಿಬ್ಬಂದಿಯೇ ಲಕ್ಷಾಂತರ ಹಣ ದೋಖಾ ಮಾಡಿಬಿಟ್ಟಿದ್ದಾರೆ. ಎಲ್ಲಿ ಹೇಗೆ ಹಣ ಲಪಟಾಯಿಸಿದ್ದು ನೀವೇ ನೋಡಿ.
ಆನ್ಲೈನ್ ಪೇಮೆಂಟ್ನಲ್ಲಿ ಮಾಲೀಕನಿಗೆ ಪಂಗನಾಮ. ಸಂಸ್ಥೆಯ ಕ್ಯೂಆರ್ ಬದಲಿಸಿ ತನ್ನದೇ QR ಕೋಡ್ ಇಟ್ಟ.
ಆನ್ಲೈನ್ ಪೇಮೆಂಟ್ ಮಾಡುವಾಗ ಮೋಸ ನಡೆದಿರೋ ಹಲವು ಕೇಸ್ಗಳನ್ನ ನೋಡಿದ್ದೇವೆ. ಆದ್ರೆ ಇಲ್ಲೊಬ್ಬ ಅಂಗಡಿ ಮಾಲೀಕನಿಗೆ ಪಂಗನಾಮ ಹಾಕಿದ್ದಾನೆ. ಮಂಗಳೂರಿನ ಪೆಟ್ರೋಲ್ ಬಂಕ್ ಒಂದರಲ್ಲಿ ಸಿಬ್ಬಂದಿಗೆ ಸಂಸ್ಥೆಯ QR ಕೋಡ್ ಬದಲಿಗೆ ತನ್ನ ವೈಯಕ್ತಿಕ QR ಕೋಡ್ ಬಳಸಿ ಬರೋಬ್ಬರಿ ಐವತ್ತೆಂಟು ಲಕ್ಷ ರೂಪಾಯಿ ಲಪಟಾಯಿಸಿದ್ದಾನೆ. ಬಂಗ್ರಕೂಳೂರಿನಲ್ಲಿರುವಂತಹ Reliance Outlet Petrol Bunk ಮೋಹನ್ ದಾಸ್ ಎಂಬಾತ ಹದಿನೈದು ವರ್ಷಗಳಿಂದ ಸೂಪರ್ವೈಸರ್ ಆಗಿ ಕೆಲಸವನ್ನ ಮಾಡಿಕೊಂಡಿದ್ದ. ಬಂಕ್ನ ಹಣಕಾಸು ವ್ಯವಹಾರವನ್ನ ನೋಡ್ಕೊಳ್ತಾ ಇದ್ದ. ದುರಾಸೆಗೆ ಬಿದ್ದ ಈತ ಪೆಟ್ರೋಲ್ ಬಂಕ್ನಲ್ಲಿ QR ಕೋಡ್ ತೆಗೆದು ತನ್ನ ವೈಯಕ್ತಿಕ ಖಾತೆಯ QR ಕೋಡ್ ಹಾಕಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ ಒಂದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈ ಮೂವತ್ತೊಂದರವರೆಗೆ ಒಟ್ಟು ಐವತ್ತೆಂಟು ಲಕ್ಷ ಹಣ ದೋಚಿದ್ದ. ಆದ್ರೆ ಇದು ಈಗ ಕಂಪನಿಗೆ ಗೊತ್ತಾಗಿದೆ.
ಟೂ ತೌಸಂಡ್ ಟ್ವೆಂಟಿ ಮಾರ್ಚಿಂದ ಟೂ ತೌಸಂಡ್ ಟ್ವೆಂಟಿ ಟೂ ಜುಲೈವರೆಗೆ ಒಂದು ಸುಮಾರು ಐವತ್ತೆಂಟು ಲಕ್ಷದು ಹಣ ಫೋರ್ಜರಿ ಮಾಡಿದ್ದಾರೆ ಮತ್ತು ತಮ್ಮದೇ ಅಕೌಂಟ್ಗೆ ಬ್ಯಾಂಕ್ ಆಫ್ ಇಂಡಿಯಾದ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಸೊ ಮೊನ್ನೆ ಈ ಸಂದರ್ಭದಲ್ಲಿ ಸಂತೋಷ್ ಅವರು ಮೋಹನ್ ದಾಸ್ ಮೇಲೆ ಕೇಸ್ ಕೊಟ್ಟಿದ್ದಾರೆ. ಈಗ ನಾವು ಸೆನ್ ಕೇಸಲ್ಲಿ ಏನಾಯಿತು ಫೋರ್ ಟ್ವೆಂಟಿ ಮತ್ತು ಚೀಟಿಂಗ್ದು ಕೇಸ್ ಇದೆ ರಿಜಿಸ್ಟರ್ ಮಾಡಿ ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ.
ಇತ್ತೀಚೆಗೆ ಹಣದ ಲೆಕ್ಕಾಚಾರ ನಡೆದಾಗ ಹದಿನೈದು ಲಕ್ಷ ಹೆಚ್ಚು ಕಡಿಮೆ ಬಂದಿದೆ. ಡೌಟ್ ಬಂದು ವಿಚಾರಿಸಿದಾಗ ಈತನೇ ಗೋಲ್ಮಾಲ್ ಮಾಡಿದ್ದು ಅಂತ ಗೊತ್ತಾಗಿ ಈತನ ವಿರುದ್ಧ ಮಂಗಳೂರು ಸೆನ್ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿತ್ತು. ಪೊಲೀಸರು ತನಿಖೆ ನಡೆಸ್ತಾ ಇದ್ದಂತೆ ಮೋಹನ್ ದಾಸ್ ತಲೆಮರೆಸಿಕೊಂಡಿದ್ದಾನೆ. ಹದಿನೈದು ವರ್ಷಗಳಿಂದ ಸಂಸ್ಥೆಯಲ್ಲೇ ಕೆಲಸ ಮಾಡಿದ ಸಿಬ್ಬಂದಿಯೇ ಸಂಸ್ಥೆಗೆ ಮೋಸ ಮಾಡಿದ್ದು ವಿಪರ್ಯಾಸ. ಮುಂದಾದರೂ ಸಂಸ್ಥೆಯ ಮಾಲೀಕರು ಇಂತಹ ನಂಬಿಕೆ ದ್ರೋಹಿ ಸಿಬ್ಬಂದಿಯ ಬಗ್ಗೆ ಜಾಗ್ರತೆ ವಹಿಸಬೇಕಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, Mangaluru.
ಅಂಗಡಿ, ಪೆಟ್ರೋಲ್ ಪಂಪ್ ಹೀಗೆ ಮುಂತಾದ ಕಡೆಗಳಲ್ಲೂ ಕೂಡ ಗ್ರಾಹಕರಿಗೆ ಅನುಕೂಲ ಆಗುವಂತೆ QR ಕೋಡ್ ಇಡಲಾಗುತ್ತೆ. ಆದ್ರೆ ಇದೇ QR ಕೋಡ್ ಬಳಸಿ ಪೆಟ್ರೋಲ್ ಬಂಕ್ ಒಂದರಲ್ಲಿ ಸಿಬ್ಬಂದಿಯೇ ಲಕ್ಷಾಂತರ ಹಣ ದೋಖಾ ಮಾಡಿಬಿಟ್ಟಿದ್ದಾರೆ. ಎಲ್ಲಿ ಹೇಗೆ ಹಣ ಲಪಟಾಯಿಸಿದ್ದು ನೀವೇ ನೋಡಿ.
ಆನ್ಲೈನ್ ಪೇಮೆಂಟ್ನಲ್ಲಿ ಮಾಲೀಕನಿಗೆ ಪಂಗನಾಮ. ಸಂಸ್ಥೆಯ ಕ್ಯೂಆರ್ ಬದಲಿಸಿ ತನ್ನದೇ QR ಕೋಡ್ ಇಟ್ಟ. ಆನ್ಲೈನ್ ಪೇಮೆಂಟ್ ಮಾಡುವಾಗ ಮೋಸ ನಡೆದಿರೋ ಹಲವು ಕೇಸ್ಗಳನ್ನ ನೋಡಿದ್ದೇವೆ. ಆದ್ರೆ ಇಲ್ಲೊಬ್ಬ ಅಂಗಡಿ ಮಾಲೀಕನಿಗೆ ಪಂಗನಾಮ ಹಾಕಿದ್ದಾನೆ. ಮಂಗಳೂರಿನ ಪೆಟ್ರೋಲ್ ಬಂಕ್ ಒಂದರಲ್ಲಿ ಸಿಬ್ಬಂದಿಗೆ ಸಂಸ್ಥೆಯ QR ಕೋಡ್ ಬದಲಿಗೆ ತನ್ನ ವೈಯಕ್ತಿಕ QR ಕೋಡ್ ಬಳಸಿ ಬರೋಬ್ಬರಿ ಐವತ್ತೆಂಟು ಲಕ್ಷ ರೂಪಾಯಿ ಲಪಟಾಯಿಸಿದ್ದಾನೆ.
ಬಂಗ್ರಕೂಳೂರಿನಲ್ಲಿರುವಂತಹ Reliance Outlet Petrol Bunk ಮೋಹನ್ ದಾಸ್ ಎಂಬಾತ ಹದಿನೈದು ವರ್ಷಗಳಿಂದ ಸೂಪರ್ವೈಸರ್ ಆಗಿ ಕೆಲಸವನ್ನ ಮಾಡಿಕೊಂಡಿದ್ದ. ಬಂಕ್ನ ಹಣಕಾಸು ವ್ಯವಹಾರವನ್ನ ನೋಡ್ಕೊಳ್ತಾ ಇದ್ದ. ದುರಾಸೆಗೆ ಬಿದ್ದ ಈತ ಪೆಟ್ರೋಲ್ ಬಂಕ್ನಲ್ಲಿ QR ಕೋಡ್ ತೆಗೆದು ತನ್ನ ವೈಯಕ್ತಿಕ ಖಾತೆಯ QR ಕೋಡ್ ಹಾಕಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ ಒಂದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈ ಮೂವತ್ತೊಂದರವರೆಗೆ ಒಟ್ಟು ಐವತ್ತೆಂಟು ಲಕ್ಷ ಹಣ ದೋಚಿದ್ದ. ಆದ್ರೆ ಇದು ಈಗ ಕಂಪನಿಗೆ ಗೊತ್ತಾಗಿದೆ.
ಟೂ ತೌಸಂಡ್ ಟ್ವೆಂಟಿ ಮಾರ್ಚಿಂದ ಟೂ ತೌಸಂಡ್ ಟ್ವೆಂಟಿ ಟೂ ಜುಲೈವರೆಗೆ ಒಂದು ಸುಮಾರು ಐವತ್ತೆಂಟು ಲಕ್ಷದು ಹಣ ಫೋರ್ಜರಿ ಮಾಡಿದ್ದಾರೆ ಮತ್ತು ತಮ್ಮದೇ ಅಕೌಂಟ್ಗೆ ನಾ ಬ್ಯಾಂಕ್ ಆಫ್ ಇಂಡಿಯಾದ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಸೊ ಮೊನ್ನೆ ಈ ಸಂದರ್ಭದಲ್ಲಿ ಸಂತೋಷ್ ಅವರು ಮೋಹನ್ ದಾಸ್ ಮೇಲೆ ಕೇಸ್ ಕೊಟ್ಟಿದ್ದಾರೆ. ಈಗ ನಾವು ಸೆನ್ ಕೇಸಲ್ಲಿ ಏನಾಯಿತು ಫೋರ್ ಟ್ವೆಂಟಿ ಮತ್ತು ಚೀಟಿಂಗ್ದು ಕೇಸ್ ರಿಜಿಸ್ಟರ್ ಮಾಡಿ ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ.
ಇತ್ತೀಚೆಗೆ ಹಣದ ಲೆಕ್ಕಾಚಾರ ನಡೆದಾಗ ಹದಿನೈದು ಲಕ್ಷ ಹೆಚ್ಚು ಕಡಿಮೆ ಬಂದಿದೆ. ಡೌಟ್ ಬಂದು ವಿಚಾರಿಸಿದಾಗ ಈತನೇ ಗೋಲ್ಮಾಲ್ ಮಾಡಿದ್ದು ಅಂತ ಗೊತ್ತಾಗಿ ಈತನ ವಿರುದ್ಧ ಮಂಗಳೂರು ಸೆನ್ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿತ್ತು. ಪೊಲೀಸರು ತನಿಖೆ ನಡೆಸ್ತಾ ಇದ್ದಂತೆ ಮೋಹನ್ ದಾಸ್ ತಲೆಮರೆಸಿಕೊಂಡಿದ್ದಾನೆ. ಹದಿನೈದು ವರ್ಷಗಳಿಂದ ಸಂಸ್ಥೆಯಲ್ಲೇ ಕೆಲಸ ಮಾಡಿದ ಸಿಬ್ಬಂದಿಯೇ ಸಂಸ್ಥೆಗೆ ಮೋಸ ಮಾಡಿದ್ದು ವಿಪರ್ಯಾಸ. ಮುಂದಾದರೂ ಸಂಸ್ಥೆಯ ಮಾಲೀಕರು ಇಂತಹ ನಂಬಿಕೆ ದ್ರೋಹಿ ಸಿಬ್ಬಂದಿಯ ಬಗ್ಗೆ ಜಾಗ್ರತೆ ವಹಿಸಬೇಕಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, Mangaluru.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಗೃಹಲಕ್ಷ್ಮಿ ಬಂತ?
ಯಾವ್ಯಾವಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರವ್ರೆ?
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ಲ ಮೇಲೆ, ನೀ ಭಾರಿ ಐಟ್ ಆದಲ್ಲ ಮಾರ್ರೆ.
ಮೇಡಮ್ ಮೇಡಮ್ ಅವರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ, ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.